ಹರಿಹರನ ಒಂದು ಬಹಳ ಸುಂದರವಾದ ರಗಳೆ, ಕುಂಬರ ಗುಂಡಯ್ಯನ ರಗಳೆ. ಈಶ್ವರ ತನ್ನ ಭಕ್ತನನ್ನ ನೋಡಿ ತಾನು ಕುಣಿಯೋದಕ್ಕೆ ಶುರು ಮಾಡ್ತಾನೆ ಅಂತ. An effective poetry is communicated before it is understood ಅಂತಾರೆ. ಒಂದು ಒಳ್ಳೆಯ ಕಾವ್ಯ ನಿಮಗೆ ಅರ್ಥವಾಗುವುದಕ್ಕೆ ಮೊದಲೇ ನಿಮ್ಮ ಹೃದಯವನ್ನು ತಟ್ಟಿಬಿಡುತ್ತೆ, ಮುಟ್ಬಿಡುತ್ತೆ ಅಂತ. ಎಂಥ ಸುಂದರವಾದ ಮಾತುಗಳಲ್ಲಿ ಶಿವನ ನೃತ್ಯವನ್ನು ಹರಿಹರ ಕಟ್ಟಿಕೊಡ್ತಾನೆ ಅಂದ್ರೆ, ನಾನು ಸುಮ್ಮನೆ ಆ ಪದ್ಯನ, ನಡುಗನ್ನಡದಲ್ಲಿರೋ ಆ ಪದ್ಯನ ಒಂದ್ಸಲ ಹೇಳ್ತೀನಿ, ನಿಮ್ಮಲ್ಲಿ ಬಹಳ ಜನಕ್ಕೆ ಅರ್ಥ ಆಗದೆ ಇರ್ಬೋದು, ಆದ್ರೂ ಇಲ್ಲಿ ಏನೋ ಒಂದು ಕುಣಿತ ಇದೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಆಡುವ ಗುಂಡಯ್ಯನ ಹೊಸ ನೃತ್ಯಂ, ನೋಡುವ ಶಿವನಂ ಮುಟ್ಟಿತು ಸತ್ಯಂ, ಒಳಗಾಡಿದನೇನು ತುಂ ದಿನವೆನು ತುಂ, ಇಳೆಯರಿಯಲ್ಲಿ ಹೊರಗಾಡುವೆನೇನು ತುಂ. ಹೊರಗಡೆ ಬಂದು ಕುಣಿಬೇಕು ಅಂತ ಶಿವ ಬಂದು ಕುಣಿಯೋದಕ್ಕೆ ಬರ್ತಾನೆ. ಹ್ಯಾಕ್ ಕುಣಿದ ಅಂತ, ದಶಭುಜ ಮಂ ದಿಕ್ ತಟಕಂ ಪಸರಿಸಿ ಎಸೆಬಕ ರಂಗಳ ನೆತ್ತಲ್ ನೇಮಿಸಿ ಒಂದು ಪದಂಪ ತಾಳವ ನೊತ್ತಲ್ ಒಂದು ಪದಂ ಬ್ರಹ್ಮಾಂಡವ ನೆತ್ತಲ್ ಜಡೆಗಳು ಬೆಂಬಳಿ ಬಿಡಿದಾಡುತ್ತಿರೆ ಮುಡಿಯೊಳ್ ಸುರನದಿ ತುಳುಕಾಡುತ್ತಿರೆ ಕಡುಚಲ್ ಬಳಕಂ ಕುಣಿದಾಡುತ್ತಿರೆ ಮಿಸುಗುವ ಢಮರುಗ ಢಂಡನ್ ಢಣಲೆನೆ ತಿಸುಳದಿ ಹರಿಯುವ ತಾರಂ ತಿರ್ರನೆ ತಿರುಗುತ್ತಿರೆ ಹೆಗಳು ಎಡೆಯತ್ತಲ್ ಕರಿಯ ತೋಲ್ನ ಭವಂಜೋ ಹರಿಸಲ್ ಸರಸಜ ಭವನ ಶಿರಂಬೊಬ್ಬಿಡುತ್ತಿರೆ ಸುರರ ಶಿರೋಮಾಲೆಗಳು ಉತ್ತಿರೆ ಪೊಂಗೆಜ್ಜೆಗಳ ರವಂ ಗುಲುಗುಲು ಗುಲುಕಿನೆ ತೊಂಗಲ ಗಂಟೆ ಢಣಂ ಢಣ ಢಣಲೆನೆ ಆಡಿದ ನಾಡಿದ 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 ಆಡಿದ ನಾಡಿದ ಆಹಾಶಂಕರ ಆಡಿದ ನಾಗುಂಡನ ಮುಂದೇಶ್ವರ. ಬಂಧುಗಳೇ, ಇದು ಬಹಳ ಜನಕ್ಕೆ ಅರ್ಥ ಆಗಿರ್ಲಿಕ್ಕಿಲ್ಲ, ಆದ್ರೆ ಇಲ್ಲೇನೋ ಒಂದು ಕುಣಿತ ಇದೆ ಅಂತ. ಯಾಕೆಂದ್ರೆ ಅವನು ಬಳಸುವ ಪ್ರತಿ ಶಬ್ದ, ಪ್ರತಿ ಪದ ಅದಕ್ಕೆ ಒಂದು ಅಭಿನಯ ಸಾಮರ್ಥ್ಯ.